ಜನರ ಪರಿಸ್ಥಿತಿಯನ್ನ ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನುವಂತಾಗಿದೆ. ಭಾರೀ ಮಳೆಗೆ ರಾಯಚೂರು ಜನರ ಪಾಡು ಕೇಳಂಗಿಲ್ಲ. ಹದಗೆಟ್ಟು ನಿಂತಿವೆ ಜಮೀನುಗಳಿಗೆ ತೆರಳುವ ಮಾರ್ಗಗಳು. ಸರ್ಕಾರದ ನಮ್ಮ ಹೊಲ ನಮ್ಮ ದಾರಿ ಹೆಸರಿಗಷ್ಟೇ ಇದೆ. ರಾಯಚೂರು ಜಿಲ್ಲೆಯ ನಾಗರಹಾಳ ಗ್ರಾಮದಲ್ಲಿ ಸಮಸ್ಯೆಗಳು ತಾಂಡವವಾಡ್ತಿವೆ.
ರೆಡಿನಾ? ಒಂದು
ಜಮೀನಿಗೆ ತೆರಳಲು ರೈತರು ಹಾಗೂ ಕೂಲಿ ಕರ್ಮರು ಪರದಾಡುವಂತಾಗಿದೆ. ಲ್ಯಾಟ್ರಲ್ ಎಂಟರ ಸಬ್ ಲ್ಯಾಟ್ರಲ್ ಒಂದನೇ ಕಾಲುವೆಯಿಂದ ಹೋಗಲು ಕಷ್ಟವಾಗ್ತಿದೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರಿಗೆ ಮನವಿ ಮಾಡಿದರೂ ಕ್ಯಾರೆ ಅಂತಿಲ್ಲ. ಇನ್ನ ರೈತರ ಮನವಿಗೆ ಕಿವಿಗೊಡ್ಡದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿ ರಸ್ತೆ ಹದಗೆಟ್ಟೋಗಿದೆ ಅಂತ. ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರು ಆಗಿರ್ಬೋದು ಹಾಗೂ ಪಿಡಿಒ ಆಗಿರ್ಬೋದು ಯಾವುದೇ ರೀತಿಯ ರೆಸ್ಪಾನ್ಸ್ ಅನ್ನ ಜನರಿಗೆ ಅವರು ಮಾಡ್ತಾ ಇಲ್ಲ. ಇನ್ನ ರೈತರ ಮನವಿಗೆ ಕಿವಿಗೊಡದ ಅಧಿಕಾರಿಯ ವಿರುದ್ಧ ಆಕ್ರೋಶವನ್ನ ಕೂಡ ಗ್ರಾಮಸ್ಥರು ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಪಿಡಿಒ ಪ್ರವೀಣ್ ಪಾಟೀಲರನ್ನ ಕೇಳಿದ್ರೆ ಉಡಾಫೆ ಉತ್ತರಗಳನ್ನ ಕೂಡ ನೀಡ್ತಿದ್ದಾರಂತೆ. ಆ ಕಾಮಗಾರಿ ಕೊಲ್ಯಾಪ್ಸ್ ಆಗಿದೆ ಎಂದು ಅಧಿಕಾರಿ, ಆ ಕಾಮಗಾರಿ ಏನಾದ್ರೂ ಕೊಲ್ಯಾಪ್ಸ್ ಆಗಿದೆ ಎಂದ್ರೆ ಅದಕ್ಕೆ ಅಧಿಕಾರಿಯ ಕೇರ್ಲೆಸ್ ಕಾರಣ ಎಂದು ಗ್ರಾಮಸ್ಥರು ಹೇಳ್ತಿರುವಂತದ್ದು.
ಓಕೆ, ನೆಕ್ಸ್ಟ್ ಸ್ಟೋರಿ ಹೋಗೋಣ. R C R C M ಕಿಡಿ ಮೊಬೈಲಲ್ಲಿ ನೋಡ್ಕೊಳ್ಳಿ. ರೆಡಿನಾ? R C R C M ಕಿಡಿ ರೆಡಿನಾ? ಲಾವಣ್ಯ ಓಕೆ ಏನಿಲ್ಲ, ತಲೆ ಹಾಕ್ತೀವಿ. Okay, ready. R C R C M ಕಿಡಿ ರೆಡಿ, ಸಿ ಜಿ ಔಟ್.